ಪ್ರಿಯಾಂಕ ಖರ್ಗೆ ಅವರೇ, ನಾನು ನಿಮಗೆ ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಬಲಿಷ್ಠವಾಗಿದೆ, ಕಾರ್ಯಕರ್ತರ ಆಧಾರಿತ ಪಕ್ಷ ಇದು. ಕಾರ್ಯಕರ್ತರ ಶಕ್ತಿ ಇದೆ ಈ ಪಕ್ಷಕ್ಕೆ. ಕಾರ್ಯಕರ್ತರೇ ನೋಡಿ, ಈಗಾಗಲೇ ಸದಸ್ಯತ್ವ ಅಭಿಯಾನ ಮಜಬೂತಾಗಿದೆ, ಭೂ ಸಮಿತಿ ಆಗಿದೆ, ಮಂಡಲ ಅಧ್ಯಕ್ಷರು ಪಕ್ಷ ಪ್ರಾರಂಭ ಆಗಿದೆ. ನಮ್ಮಲ್ಲಿ ಸಣ್ಣ ಯಾರೋ ಒಂದು ಮೂರ್ನಾಲ್ಕು ಜನ ಇರ್ಬೋದು, ಆದರೆ ನಿಮ್ಮಲ್ಲಿ ಸತೀಶ್ ಜಾರಕಿಹೊಳಿಯವರ ಮನೆಯಲ್ಲಿ ಸತೀಶ್ ಜಾರಕಿಹೊಳಿಯವರ ಮನೆಯಲ್ಲಿ ಈ ಡಿ ಕೆ ಶಿವಕುಮಾರ್ ವಿದೇಶ ಪ್ರವಾಸಕ್ಕೆ ಹೋದ ಸಂದರ್ಭದಲ್ಲಿ ಡಿನ್ನರ್ ನೆಪದಲ್ಲಿ ರಾಜಕೀಯ ಚರ್ಚೆಗಳಾಗಿದೆ. ಮುಖ್ಯಮಂತ್ರಿ ನಾನಾಗಬೇಕು, ನಾನಾಗಬೇಕು. ಹತ್ತಾರು ಗುಂಪಿದೆ ಕಾಂಗ್ರೆಸ್ನಲ್ಲಿ. ಒಂದು ಕಡೆ ಕೆ ಪಿ ಸಿ ಅಧ್ಯಕ್ಷ ಆಗ್ಬೇಕಿದ್ದಾರೆ, ಡಿ ಮುಖ್ಯಮಂತ್ರಿಗಳಾಗಬೇಕಿದ್ದಾರೆ. ಅವರು ಇನ್ನೂ ಒಂದು ಮಾತಾಡಿದ್ರೆ ನಾನು ಅಂಗಿ ಹರ್ಕೊಂಡು ರಾಜೀನಾಮೆ ಕೊಡಲ್ಲ. ಹಿಂದೆ ಈಶ್ವರಪ್ಪನವ್ರಿಗೆ ಯಾಕೆ ಕೇಳಿದ್ದೆಪ್ಪ? ಅಧಿವೇಶನದಲ್ಲಿ ವೀರಾವೇಶ ಭಾಷಣ ಮಾಡಿದ್ದಲ್ಲ. ನಮ್ಮಲ್ಲಿ ಸಣ್ಣ ಯಾರೋ ಕೆಲವರು ನಾಲ್ಕೈದು ಜನ ಇರ್ಬೋದು, ವ್ಯತ್ಯಾಸ ಇಲ್ಲ ಅಂತ ಹೇಳಲ್ಲ. ಆದರೆ ಕಾಂಗ್ರೆಸ್ ಒಡೆದ ಮನೆ ಅದು. ಮನೆಯೊಂದು ಮೂರು ಬಾಗಿಲಲ್ಲ, ಮನೆಯೊಂದು ಹದಿನೈದು ಬಾಗಿಲಿದೆ ಕಾಂಗ್ರೆಸ್. ಈ ಪವರ್ ಶೇರಿಂಗ್ ಹೆಂಗೆ ಹೊಡೆದಾಡ್ತಾರೆ ಕಾ ವೇಟ್ ಅಂಡ್ ಸಿ. ಹಿಂದೆ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಟೀ ಸ ಮತ್ತು ಕ- ಸ ಕಪ್ ಇದೆ ಸಾಸರು ತಾವು ಹೊಡೆದಾಡಿದ್ರು, ಸ್ಪೂನಲ್ಲಿ ಎಸ್ತಾಡಿದ್ರು, ಮೈ ಮೇಲೆ ಟೀ ಕಪ್ಪಲ್ಲಿ ಎಸ್ತಾಡಿದ್ರು. ಇದು ಪರಿಸ್ಥಿತಿ ಕಾಂಗ್ರೆಸ್ ಏನಾಗುತ್ತೆ.